ನಮಸ್ಕಾರ. ಒಂದು 5 ನಿಮಿಷದ ಧ್ಯಾನ, ಕಮ್ ಬ್ಯಾಕ್ ಟು ಸ್ಟಿಲ್ನೆಸ್ ಅಂತ. ಇದರ ಉದ್ದೇಶ ಬರೀ 5 ನಿಮಿಷದಲ್ಲಿ ನಮ್ಮ ಗಮನವನ್ನು ಮತ್ತೆ ಉಸಿರಾಟದ ಕಡೆಗೆ ತಂದು ಒಂದು ಶಾಂತ ಸ್ಥಿತಿಗೆ ತಲುಪೋದು. ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣವೇ?
ಖಂಡಿತ. 5 ನಿಮಿಷ ಅನ್ನೋದು ತುಂಬ ಕಡಿಮೆ ಸಮಯ ಅನ್ಸಿದ್ರೂ ಅದರಲ್ಲಿ ಒಂದು ಶಾಂತತೆಯನ್ನ ಕಂಡುಕೊಳ್ಳೋಕೆ ಒಂದು ಸರಿಯಾದ ದಾರಿ ತೋರಿಸುತ್ತೆ ಈ ಸ್ಕ್ರಿಪ್ಟ್. ಇದು ಉಸಿರಾಟದ ಅರಿವು, ಆಮೇಲೆ ದೇಹದ ವಿಶ್ರಾಂತಿ, ಆಂತರಿಕ ನಿಶ್ಚಲತೆ ಮತ್ತೆ ಪಾಸಿಟಿವ್ ಮಾತುಗಳು, ಹೀಗೆ ಹಂತ ಹಂತವಾಗಿ ಹೋಗುತ್ತೆ. ಮೊದಲನೇ ಹಂತ ನೋಡೋಣ.
ಸರಿ. ಮೊದಲಿಗೆ ಆಳವಾದ ಉಸಿರು ತಗೊಳ್ಳಿ, ನಿಧಾನವಾಗಿ ಬಿಡಿ ಅಂತ ಹೇಳುತ್ತೆ. ಆಮೇಲೆ ಸಹಜ ಉಸಿರಾಟ ಗಮನಿಸಿ ಅಂತ. ಇದು ಒಂಥರ ಸಮುದ್ರದ ಅಲೆಗಳ ಹಾಗೆ ಅಂತ ಒಂದು ಹೋಲಿಕೆ ಇದೆ. ಇದು ಸರಳ ಅನ್ಸಿದ್ರೂ ತಕ್ಷಣಕ್ಕೆ ಏನಾದ್ರೂ ಪರಿಣಾಮ ಬೀರುತ್ತಾ?
ಹೌದು, ಸಾಮಾನ್ಯವಾಗಿ ಬೀರುತ್ತೆ. ಆಳವಾದ ಉಸಿರು ಇದೆಯಲ್ಲ, ಅದು ನಮ್ಮ ನರಮಂಡಲದ ಒಂದು ಭಾಗ, ಪ್ಯಾರಾಸಿಂಪಥೆಟಿಕ್ ಸಿಸ್ಟಮ್ ಅಂತೀವಲ್ಲ, ಅದನ್ನು ಆಕ್ಟಿವೇಟ್ ಮಾಡುತ್ತೆ. ಅದು ನಮ್ಮನ್ನ ರಿಲ್ಯಾಕ್ಸ್ ಮೋಡ್ಗೆ ತರುತ್ತೆ. ಆಮೇಲೆ ಸಹಜ ಉಸಿರಾಟ ಗಮನಿಸೋದ್ರಿಂದ ನಾವು ಕಂಟ್ರೋಲ್ ಮಾಡೋ ಬದಲು ಸುಮ್ಮನೆ ನೋಡ್ತಾ ಇರ್ತೀವಿ. ಇದು ಮೊದಲನೇ ಹೆಜ್ಜೆ, ಮನಸ್ಸನ್ನ ಈಗಿನ ಕ್ಷಣಕ್ಕೆ ತರೋಕೆ. ಆದರೆ ಕೆಲವರಿಗೆ ಶುರುವನ್ನೇ ಗಮನ ಇಡೋದು ಸ್ವಲ್ಪ ಕಷ್ಟ ಆಗಬಹುದು. ಅದು ಸಹಜ ಬಿಡಿ.
ಓಕೆ. ಆಮೇಲೆ ದೇಹದ ಕಡೆ ಗಮನ. ಅಂದ್ರೆ ತಲೆಯಿಂದ ಕಾಲಿನವರೆಗೆ ನೋಡಿ, ಎಲ್ಲೆಲ್ಲಿ ಟೆನ್ಷನ್ ಇದೆ ಅಂತ ಗುರ್ತಿಸಿ ಅಂತ. ದವಡೆ ಸಡಿಲ ಮಾಡಿ, ಭುಜಗಳನ್ನ ರಿಲ್ಯಾಕ್ಸ್ ಮಾಡಿ ಅಂತ ನಿರ್ದಿಷ್ಟವಾಗಿ ಹೇಳುತ್ತೆ. ಇದು ಬರೀ ದೇಹಕ್ ಮಾತ್ರನಾ ಅಥವಾ ಮನಸ್ಸಿಗೂ ಏನಾದ್ರೂ ಸಂಬಂಧ ಇದೆಯಾ?
ಖಂಡಿತ ಇದೆ. ದೇಹ ಮನಸ್ಸು ಎರಡಕ್ಕೂ ಇದು. ಹೇಗೆ ಅಂದ್ರೆ, ನಾವು ಗೊತ್ತಿಲ್ಲದೆ ಎಷ್ಟೋ ಸಲ ದೇಹದ ಭಾಗಗಳಲ್ಲಿ ಒತ್ತಡ ಇಟ್ಕೊಂಡಿರ್ತೀವಿ. ದವಡೆ, ಭುಜಗಳು, ಹಣೆ ಇವೆಲ್ಲ ಸಾಮಾನ್ಯ ಜಾಗಗಳು. ಇವನ್ನು ನಾವು ಉದ್ದೇಶಪೂರ್ವಕವಾಗಿ ಸಡಿಲ ಮಾಡಿದಾಗ ಅದು ನೇರವಾಗಿ ಮನಸ್ಸಿನ ಒತ್ತಡ ಕಡಿಮೆ ಮಾಡುತ್ತೆ. ಗ್ರೌಂಡಿಂಗ್ ಅಂತಾರಲ್ಲ, ಅಂದ್ರೆ ನೆಲದ ಮೇಲೆ ಸ್ಥಿರವಾಗಿದ್ದೀವಿ ಅನ್ನೋ ಭಾವನೆ ಬರುತ್ತೆ. ಆದರೆ ಒಂದು ವಿಷಯ, ಕೆಲವರಿಗೆ ಹೀಗೆ ದೇಹದ ಕಡೆ ಗಮನ ಹೋದಾಗ ಸ್ವಲ್ಪ ಆತಂಕ ಜಾಸ್ತಿ ಆಗ್ಬೋದು. ಹಾಗಾಗಿ ನಿಧಾನವಾಗಿ ಮಾಡಬೇಕು.
ಸರಿ. ಮುಂದಿನ ಹಂತ ಸ್ವಲ್ಪ ಕುತೂಹಲಕಾರಿಯಾಗಿದೆ. ಪ್ರತಿ ಉಸಿರಾಟದ ಮಧ್ಯೆ ಒಂದು ಖಾಲಿ ಜಾಗ ಅಥವಾ ಮೌನ ಇರುತ್ತಲ್ಲ, ಅದ್ರ ಮೇಲೆ ಗಮನ ಇಡಿ ಅಂತ ಹೇಳುತ್ತೆ. ಇದು ಉಸಿರಾಟ ಗಮನಿಸೋದಕ್ಕಿಂತ ಬೇರೆ ಅಲ್ವಾ? ಇದರ ಪ್ರಾಮುಖ್ಯತೆ ಏನು?
ಹೌದು, ಇದು ಸ್ವಲ್ಪ ಸೂಕ್ಷ್ಮವಾದ ಅಭ್ಯಾಸ. ಮೈಂಡ್ಫುಲ್ನೆಸ್ ಅಂತೀವಲ್ಲ, ಆ ಥರ. ಅಂದರೆ ನಾವು ಸಾಮಾನ್ಯವಾಗಿ ಉಸಿರು ಒಳಗೆ ಬರೋದು, ಹೊರಗೆ ಹೋಗೋದು ಗಮನಿಸ್ತೀವಿ. ಆದರೆ ಅದರ ನಡುವೆ ಒಂದು ಕ್ಷಣ, ಒಂದು ನಿಲುಗಡೆ ಇರುತ್ತೆ.
ಆ ಮೌನ, ಅದನ್ನು ಗಮನಿಸೋದು. ಆ ಮೌನದಲ್ಲೇ ಒಂದು ಆಳವಾದ ಶಾಂತತೆ ಇರುತ್ತೆ. ಆದರೆ ಹೌದು, ಶುರುವಿನಲ್ಲಿ ಮನಸ್ಸು ಚಂಚಲ ಆಗಬಹುದು. ಆ ಖಾಲಿ ಜಾಗವನ್ನ ಹಿಡಿಯೋಕ್ ಪ್ರಯತ್ನಿಸೋ ಬದಲು ಅದು ಬಂದಾಗ ಸುಮ್ಮನೆ ಗಮನಿಸಿದ್ರೆ ಸಾಕು.
ಸರಿ, ಆಂತರಿಕ ಶಾಂತತೆಯ ನಂತರ ಸ್ಕ್ರಿಪ್ಟ್ ಕೆಲವು ಸಕಾರಾತ್ಮಕ ಮಾತುಗಳ ಕಡೆಗೆ ಹೋಗುತ್ತೆ. ನಾನು ಶಾಂತವಾಗಿದ್ದೇನೆ, ನಾನು ಸುರಕ್ಷಿತವಾಗಿದ್ದೇನೆ, ಆಮೇಲೆ ನಾನು ಜೀವನದ ಹರಿವನ್ನು ನಂಬುತ್ತೇನೆ, ಈ ತರಹ. ಇವನ್ನ ಮನಸ್ಸಲ್ಲಿ ಹೇಳ್ಕೊಳ್ಳೋಕೆ ಅಥವಾ ಕೇಳಿಸ್ಕೊಳ್ಳೋಕೆ ಹೇಳ್ತಾರೆ. ಇದು ಆ ರಿಲ್ಯಾಕ್ಸ್ಡ್ ಆದ ಸ್ಥಿತಿಯಲ್ಲಿ ಜಾಸ್ತಿ ವರ್ಕ್ ಆಗುತ್ತಾ?
ಖಂಡಿತ. ಯಾಕಂದ್ರೆ ನಮ್ಮ ಮನಸ್ಸು ಆ ಟೈಮಲ್ಲಿ ಸ್ವಲ್ಪ ಹೆಚ್ಚು ಗ್ರಾಹಕವಾಗಿರುತ್ತೆ. ಅಂದ್ರೆ ನಾವು ಹೊರಗಿನ ಪ್ರಪಂಚದಿಂದ ಸ್ವಲ್ಪ ಒಳಗೆ ಬಂದಿರ್ತೀವಲ್ಲ, ಆಗ ಈ ಪಾಸಿಟಿವ್ ಮಾತುಗಳು, ಸಲಹೆಗಳು ನಮ್ಮ ಆಳ ಮನಸ್ಸಿಗೆ ಬೇಗ ತಲುಪುತ್ತೆ. ಇದು ಆತ್ಮವಿಶ್ವಾಸ ಮತ್ತು ನಮ್ಮ ಮೇಲೆ ನಮಗೆ ಕರುಣೆ, ಇದನ್ನೆಲ್ಲ ಬೆಳೆಸೋಕೆ ಸಹಾಯ ಮಾಡುತ್ತೆ. ಆದರೆ ಒಂದು ಸಣ್ಣ ಎಚ್ಚರಿಕೆ ಏನಂದ್ರೆ, ಕೆಲವೊಮ್ಮೆ ಇದು ಬರೀ ಯಾಂತ್ರಿಕವಾಗಿ ಹೇಳಿದ ಹಾಗೆ ಅನಿಸಬಹುದು. ಆ ಕ್ಷಣಕ್ಕೆ ಅದು ನಿಜ ಅಲ್ಲ ಅಂತಲೂ ಅನಿಸ್ಬೋದು. ಆಗ ಬರೀ ಪದಗಳನ್ನು ಹೇಳೋ ಬದಲು ಅದರ ಹಿಂದಿನ ಭಾವನೆ ಹೇಗಿರಬಹುದು ಅಂತ ಸ್ವಲ್ಪ ಅನುಭವಿಸೋಕೆ ಪ್ರಯತ್ನಿಸಬಹುದು.
ಓಕೆ, ಇನ್ನು ಕೊನೆಯ ಹಂತ, ಧ್ಯಾನದಿಂದ ಹೊರಗೆ ಬರೋದು. ನಿಧಾನವಾಗಿ ದೇಹದ ಅರಿವಿಗೆ ಬನ್ನಿ, ಬೆರಳುಗಳನ್ನ, ಕಾಲ್ಬೆರಳುಗಳನ್ನ ಅಲುಗಾಡಿಸಿ, ಆಮೇಲೆ ರೆಡಿಯಾದಾಗ ಕಣ್ಣು ತೆರೆಯಿರಿ ಅಂತ. ಈ ನಿಧಾನವಾಗಿ ವಾಪಸ್ ಬರೋದು ಯಾಕೆ ಇಂಪಾರ್ಟೆಂಟ್?
ತುಂಬಾ ಮುಖ್ಯ. ಯಾಕಂದ್ರೆ ಆ ಆಳವಾದ ವಿಶ್ರಾಂತಿಯಿಂದ ಸಡನ್ನಾಗಿ ಎದ್ದು ಹೊರಗಿನ ಕೆಲಸಗಳಿಗೆ ಜಿಗಿದ್ರೆ ಅದು ಒಂಥರ ಶಾಕ್ ಆದ ಹಾಗಾಗ್ಬೋದು. ಮತ್ತೆ ಧ್ಯಾನದಲ್ಲಿ ಸಿಕ್ಕಿದ ಆ ಶಾಂತತೆ ತಕ್ಷಣ ಮಾಯವಾದ ಹಾಗೆ ಅನ್ಸ್ಬೋದು. ಈ ಸೌಮ್ಯವಾದ ಹಂತ ಹಂತದ ವಾಪಸಾತಿ ಇದೆಯಲ್ಲ, ಇದು ಒಳಗಿನ ಸ್ಥಿತಿಗೂ ಹೊರಗಿನ ಜಗತ್ತಿಗೂ ಒಂದು ಸೇತುವೆ ತರಹ. ಆ ಶಾಂತ ಭಾವನೆಯನ್ನ ನಮ್ಮ ದಿನನಿತ್ಯದ ಜೀವನಕ್ಕೆ ತಗೊಂಡೋಗೋಕೆ ಇದು ಸಹಾಯ ಮಾಡತ್ತೆ.
ಹಾಗಾದ್ರೆ ಒಟ್ಟಿನಲ್ಲಿ ಈ 5 ನಿಮಿಷದ ಸ್ಕ್ರಿಪ್ಟ್ ಇದೆಯಲ್ಲ, ಇದು ಸರಳ ಅಂತ ಅನ್ಸಿದ್ರು ಇದರಲ್ಲಿ ಉಸಿರಾಟ, ದೇಹದ ಗಮನ, ಆ ಕ್ಷಣಿಕ ಮೌನ ಮತ್ತೆ ಪಾಸಿಟಿವ್ ಮಾತುಗಳು ಇವೆಲ್ಲ ಸೇರಿ ನಮ್ಮ ಮನಸ್ಥಿತಿಯನ್ನ ಬೇಗನೆ ಬದಲಾಯಿಸೋಕೆ ಒಂದು ಒಳ್ಳೆ ವಿಧಾನ ಅಂತ ಹೇಳ್ಬೋದಲ್ವಾ?
ಹೌದು, ಖಂಡಿತ. ಇದು ತುಂಬಾ ಚೆನ್ನಾಗಿ ರಚನೆ ಮಾಡಿರೋ ಒಂದು ಚಿಕ್ಕ ಪ್ರಕ್ರಿಯೆ. ಆಮೇಲೆ ಇದು ನಮ್ಮನ್ನ ಒಂದು ಕೊನೆಯ ಯೋಚನೆಗೆ ತರುತ್ತೆ. ನಾವು ದಿನಾಲು ಜಸ್ಟ್ ಒಂದು 5 ನಿಮಿಷ ಹೀಗೆ ಉದ್ದೇಶಪೂರ್ವಕವಾಗಿ ನಮ್ಮೊಳಗಿನ ಆ ಶಾಂತತೆಗೆ, ಆ ನಿಶ್ಚಲತೆಗೆ ಮರಳೋದನ್ನ ಅಭ್ಯಾಸ ಮಾಡಿದ್ರೆ, ದೀರ್ಘಕಾಲದಲ್ಲಿ ಇದು ನಮ್ಮ ಒತ್ತಡ ನಿಭಾಯಿಸೋ ಶಕ್ತಿ ಮೇಲೆ, ನಮ್ಮ ಭಾವನಾತ್ಮಕ ಸಮತೋಲನದ ಮೇಲೆ ಮತ್ತು ನಮ್ಮ ಒಟ್ಟಾರೆ ಜೀವನದ ಗುಣಮಟ್ಟದ ಮೇಲೆ ಎಷ್ಟು ದೊಡ್ಡ ಪರಿಣಾಮ ಬೀರ್ಬೋದು ಅಲ್ವಾ? ಆ ವಿವರಣೆಯಲ್ಲಿ ಕೊಟ್ಟಿರೋ ಲಿಂಕ್ ಮೂಲಕ ಲಿಂಕ್ ಒತ್ತಿ ಶುರು ಮಾಡಿ.
ಇದನ್ನ ನಿಜವಾಗ್ಲೂ ಯೋಚಿಸ್ಬೇಕು.
ಜೊತೆಗೆ ಈ ಮಾಹಿತಿ ಉಪಯುಕ್ತವೆನಿಸಿದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ಧ್ಯಾನ ಕಲಿಯಲು ಆಸಕ್ತಿ ಇರುವವರೊಂದಿಗೆ ಹಂಚಿಕೊಳ್ಳಿ.
ಕ್ರಿಯೆಗೆ ಇಳಿಯಿರಿ, ಆದರೆ ಕುರುಡಾಗಿ ಅಲ್ಲ, ತಿಳುವಳಿಕೆಯೊಂದಿಗೆ ಇಳಿಯಿರಿ ಅಂತ. ಇದು ಜ್ಞಾನ ಮತ್ತು ಅನುಭವದ ನಡುವಿನ ಅಂತರವನ್ನು ಕಡಿಮೆ ಮಾಡುವ ಒಂದು ಪ್ರಾಯೋಗಿಕ ಮಾರ್ಗ.